ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಬಸವೇಶ್ವರ ತರುಣ ಸಂಘ ಅನಗವಾಡಿ ಹಾಗೂ ಗ್ರಾಮದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಭಾಷಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಣೆ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಸ್ಡಿಎಂಸಿ ಅಧ್ಯಕ್ಷರು ಆದ ಯಮನಪ್ಪ ಶೆಟ್ಟಪ್ಪ ಹಡಪ ಧ್ವಜಾರೋಹಣವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಎಸ್ಎ ಹಿತ್ತಲಮನಿ ಮುಖ್ಯ ಗುರುಗಳು ಮಾತನಾಡಿ, ಅನೇಕ ಮಹನೀಯರು ಸ್ವಾತಂತ್ರ್ಯಕ್ಕಾಗಿ ತ್ಯಾಗ, ಬಲಿದಾನ, ಹೋರಾಟ, ಸತ್ಯಾಗ್ರಹ, ಶಾಂತಿ ಮಂತ್ರ ಹೀಗೆ ಹಲವು ರೀತಿಯಲ್ಲಿ ಹೋರಾಡಿದ ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲ ಗಂಗಾಧರ್ ತಿಲಕ್, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ವೀರ್ ಸಾವರ್ಕರ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ಲಕ್ಷ್ಮೀಬಾಯಿ ಹೀಗೆ ಹಲವು ಮಹನೀಯರಿಂದ ದೇಶ ಅಭಿಮಾನದ ಕಿಚ್ಚು ಸಾಹಸಮಯವಾದದ್ದು. ಈ ಅಸಂಖ್ಯಾತ ದೇಶಾಭಿಮಾನಿಗಳ ಫಲಶ್ರುತಿಗಾಗಿ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶವು ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆಗೊಂಡು ನಮ್ಮ ದೇಶಕ್ಕೆ ಸ್ವತಂತ್ರವೂ ಕೂಡ ಲಭಿಸಿತು. ಅಂತ ಮಹಾನ್ ನಾಯಕರು ನಾಯಕರು ಆದರ್ಶವನ್ನ ಎಲ್ಲರೂ ಕೂಡ ಪರಿಪಾಲಿಸಿ ದೇಶಾಭಿಮಾನದ ಭಕ್ತಿಯನ್ನ ನಾವು ಯಾವತ್ತೂ ಕೂಡ ಮರೆಯದೆ ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳು ಆಗಿರುವಂತಹ ಫಕೀರಯ್ಯ ಸಂಗಯ್ಯ ಮಠಪತಿ ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಗ್ಲಾಸು ಹಾಗೂ ಊಟದ ತಟ್ಟೆ ದೇಣಿಗೆ ನೀಡಿ ಮಹನೀಯರು ಆದ ಚೆನ್ನಪ್ಪ ಕೊಟಗಿ, ಸಿದ್ದು ಹರಿಪಲ್ಯದ್ ಹಾಗೂ ಶಾಲಾ ಇನ್ನೂರ ಐವತ್ತು ಮಕ್ಕಳಿಗೆ ತಲಾ ಐದರಂತೆ ಸಾವಿರದ ಇನ್ನೂರ ಐವತ್ತು ನೋಟ್ಬುಕ್ ಹಾಗೂ ಇನ್ನೂರ ಐವತ್ತು ಲೇಖನಿ ವಿತರಣೆ ಮಾಡಿದ ಮಹನೀಯರು ಆದ ಉಮೇಶ್ ಎಂ ಚೆನ್ನಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ಎಲ್ಲ ಶಾಲಾ ಶಿಕ್ಷಕ ಶಿಕ್ಷಕಿಯರು, ಈ ಎಲ್ಲ ಮುದ್ದು ಮಕ್ಕಳು, ಎಲ್ಲ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯೋತ್ಸವದ ರಾಷ್ಟ್ರಗೀತೆ ಹಾಡಿ ಕಾರ್ಯಕ್ರಮ ಮುಕ್ತಾಯ ಮಾಡಿದ್ರು ಕೂಡ ಶಿಕ್ಷಕಿಯರು ಆದ ಶ್ರೀಮತಿ ಮಂಜುಳಾಬಾಯಿ ಡಿ ನಿರೂಪಣೆ ಮತ್ತು ವಂದನಾರ್ಪಣೆ ಮಾಡಿದ್ರು. ಉಮೇಶ್ ಎಂ ಚೆನ್ನಿ.
ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಧ್ವಜಾರೋಹಣದ ನಿಮಿತ್ತವಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಎಲ್ಲರೂ ವಿಜೃಂಭಣೆಯಿಂದ ನಾವು ಅದನ್ನ ಮುಂದುವರ್ಸಕತ್ತೀವಿ. ಅದನ್ನ ಎಲ್ಲರೂ ನಾವು ಮಹಾತ್ಮ ಗಾಂಧಿ ಅವರು ಒಂದು ಸ್ವಲ್ಪ ಅವ್ರು ಏನು ಮಾಡ್ಯಾರ ಅನ್ನೋದನ್ನ ಸ್ವಲ್ಪ ನೆನಪಿಸ್ಕೊಂತೀನಿ ನಾನು ನಿಮ್ಗೆಲ್ಲರಿಗೆ. ಮಹಾತ್ಮ ಗಾಂಧಿ ಅವರು ನಮ್ಮ ನಿಮ್ಮ ಸಂಬಂಧ ಉಪವಾಸ ಮಾಡ್ಯಾರ, ಮತ್ತ ಬಟ್ಟೆಯನ್ನು ಹಾಕುವಾಗ ಅಡ್ಡಾಡ್ಯಾರ. ಅದು ಈಗ ನಮಗೆ ಈಗ ಸದ್ಯ ತಂದು ಒದಗೈತೆ ಅದು. ಇವತ್ತ ಅವ್ರು ಇಲ್ಲಂದ್ರು ಅವ್ರು ನಮ್ಮ ಹಂತದ ಅದಾರ ಈಗ ಸದ್ಯಕ್ಕೆ. ಮಹಾತ್ಮ ಗಾಂಧಿ ಅವ್ರು ಮರಿಬಾರ್ದು ನಾವು. ಮಹಾತ್ಮ ಗಾಂಧಿ ಅವ್ರು ಏನೇನ್ ಮಾಡ್ಯಾರ ಅಂತ ಇದ್ರ ಬಗ್ಗೆ, ಸ್ವತಂತ್ರದ ಬಗ್ಗೆ ಅದು ಇಷ್ಟು ಅಷ್ಟು ಅಂತ ಹೇಳಕ್ಕಾಗಲ್ಲ. ಎಷ್ಟೋ ಜನರನ್ನ ಕಟ್ಕೊಂಡು ಸಾವಿರಾರು ಜನರನ್ನ ತ್ಯಾಗ ಮಾಡಿ ಅವ್ರು ಉಪವಾಸ ಇದ್ದು ಬಟ್ಟೆಯನ್ನ ಅವ್ರು ಇದ್ದಿಲ್ಲ. ನಮ್ಮ ದೇಶದ ಜನರಿಗೆ ಮೇತುಮ ಬಟ್ಟಿ ಹೊಟ್ಟೆ ಪಾಠ ಸಿಗುವವರೆಗೆ ನಾನು ಇದನ್ನ ಹೋರಾಟ ಮಾಡ್ತಿದ್ದೇವೆ. ಇಂದ ನಮಗ್ ಬಂದ್ ಸಿಗತ್ತದ. ಈಗ ನಾವು ನೆನಪಿಸ್ಕೋಬೇಕಾದ್ರೆ ಮಹಾತ್ಮ ಗಾಂಧಿ ಅವ್ರು ಏನೇನು ಮಾಡಿದ್ರು ಅನ್ನೋದನ್ನ ನಾವು ಇವತ್ತು ನೆನಪಿಸ್ಕೋಬೇಕು. ಈಗ ಅವ್ರು ಅದಾರ ಅಂತ ತಿಳ್ಕೊಬೇಕು ನಾವು. ಇನ್ನು ನಮ್ಮ ಹತ್ರ ಅದಾರ, ಅವ್ರು ಇಲ್ಲ ಅಂತ ಅನ್ಬಾರ್ದು. ಅದಕ್ಕ ನಾವು ಮಹಾತ್ಮ ಗಾಂಧಿ ಅವ್ರು ಒಂದು ನೆನೆಸ್ಕೊಂಡು ನಾವು ಸ್ವತಂತ್ರವಾಗಿ ಬದುಕಾಕ ತಂದು ಕೊಟ್ಟವ್ರು ಅವರು. ಮತ್ತ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗಿತ್ತು, ಆಗೈತೆ. ಅವ್ರು ಅವ್ರು ಏನ ಬಯಸಿದ್ರು ಅದೆಲ್ಲ ಬಂದು ನಮ್ಗೆ ಒದಗೈತಿ. ಈಗ ಇವತ್ತಿನ ಪರಿಸ್ಥಿತಿಗೆ ಆಗಿನ ಪರಿಸ್ಥಿತಿಗೆ ನೋಡಿದ್ರೆ ಬಹಳ ಗಜ ಗಜ ಅಂತ ಅಂತರ ಆಗೈತೆ ನಮ್ಗೆ ಈಗ. ಅದಕ್ಕೆ ನಾವು ಅದೆಲ್ಲ ಅವ್ರ ಕನಸು ಇವತ್ತು ನನಸಾಗೈತಿ. ಅವ್ರು ಏನು ಕನಸು ಕಂಡಿದ್ರು ಇವತ್ತು ನನಸಾಗೈತೆ ಅದು. ಅದಕ್ಕೆ ನಾವು ಅದನ್ನ ಅವರು ಆಚರಣೆಗಳ ಬಗ್ಗೆ ಮತ್ತು ಅವ್ರು ಏನೇನು ಬಯಸಿದ್ರು ಅದನ್ನೆಲ್ಲ ನಾವು ಈ ಸದ್ಯಕ್ಕ ಪೂರ್ಣಪಡಿಸಾಕತ್ತೀವಿ. ಅದಕ್ಕೆ ಇವತ್ತು ಇದನ್ನೆಲ್ಲ ನಿಮಗೆ ನೆನಪಿಸ್ಕೊತೀನಿ. ಮತ್ತು ಬೇರೆ ಭಾಳಷ್ಟು ನಾವೇನು ಭಾಷಣ ಮಾಡೋಲ್ಲ. ಇದನ್ನ ನೀವೆಲ್ಲರೂ ಪಾಲಿಸ್ಕೊಂಡು ನೆನೆಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ನಾನು ಬಯಸ್ತೀನಿ.
ಮೈ ಮೇಲೆ ಹರಿದು ಬಟ್ಟೆ ಇದ್ದರೂ ಕೂಡ ಕೈಯಲ್ಲಿ ಒಂದು ಪುಸ್ತಕ ಇರಲಿ, ಭಾರತ ಬಿಟ್ಟು ತೊಲಗಿ ಅನ್ನುವಂತಹ ಮಹಾತ್ಮ ಗಾಂಧೀಜಿಯವರ ಮಹತ್ವದ ವಾಣಿಯನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಈ ಕಾರ್ಯಕ್ರಮವನ್ನು ಕುರಿತು ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು, ನಾವೆಲ್ಲರೂ ಕೂಡ ಸುಖಿ ಸಮೃದ್ಧಿ ಜೀವನ ನಡೆಸಬೇಕಂತಂದ್ರೆ ನಡೆಸ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಅವರು ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನಗಳ ಪ್ರತೀಕ ಎಷ್ಟೊಂದು ಇದೆ ಅನ್ನುವಂತಹ ಮಾತನ್ನ ಅವರ ಪ್ರಾಸ್ತಾವಿಕ ವಿಚಾರಧಾರೆಗಳಲ್ಲಿ ನಮ್ಮ ಮುಖ್ಯಗುರುಗಳು ಹೇಳಿದ್ರು. ಅದರ ಜೊತೆಗೆ ಅವರ ಅಪ್ಪರು ಇವತ್ತು ಮಹಾತ್ಮ ಗಾಂಧೀಜಿಯವರು ನಡೆದು ಬಂದ ಹಾದಿಯನ್ನ ಈ ಕಾರ್ಯಕ್ರಮದ ಅಂಗವಾಗಿ ಅವರು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಮಾತನಾಡಿ ನಮ್ಮೆಲ್ಲರಿಗೂ ಕೂಡ ಶೋಭೆಯನ್ನ ಈ ಕಾರ್ಯಕ್ರಮಕ್ಕೆ ತಂದುಕೊಟ್ಟಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳು. ಈಗ ನಮ್ಮ ನೀವೆಲ್ಲರ ಅನಿತಾ ಗುರುಮತಿ ಅವರ ವೇದಿಕೆ ಅನಿತಾ ಮೇಡಮರೇ. ಈಗ ಶ್ರೀ ಬಸವೇಶ್ವರ ಪ್ರೌಢಶಾಲೆ ಅನಗವಾಡಿ, ಈ ಅನಗವಾಡಿ ಶಾಲೆಯ ವಿದ್ಯಾರ್ಥಿಗಳಿಂದ ಭಾಷಣ ರಕ್ಷಿತಾ ಹುಣಕಂಬಿ, ಒಂಬತ್ತನೇ ತರಗತಿ ವಿದ್ಯಾರ್ಥಿ, ವೇದಿಕೆಯ ಮುಂಭಾಗದಲ್ಲಿ ಬಂದು ತಮ್ಮ ವಿಚಾರವನ್ನ ವ್ಯಕ್ತಪಡಿಸಬೇಕಂತೇಳಿ ಅವರಲ್ಲಿ ಕೋರಿಕೆ. ತದನಂತರದಲ್ಲಿ ಕೀರ್ತಿ ಹೂವರ್ ಹತ್ತನೇ ತರಗತಿ ವಿದ್ಯಾರ್ಥಿ.
ಸ್ವತಂತ್ರ ಎಂಬುದು ಕೇವಲ ಆಡಳಿತದ ಬದಲಾವಣೆಯಲ್ಲ, ಅದು ನಮ್ಮ ಜನರ ಜಾಗೃತಿ ಎಂಬ ಬಿಪಿನ್ ಚಂದ್ರ ಪಾಲರ ಮಾತುಗಳನ್ನು ನೆನಪಿನಲ್ಲಿ ಸ್ಮರಿಸುತ್ತಾ, ಮೊದಲನೆಯದಾಗಿ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ನನ್ನ ಸಹೋದರ ಸಹೋದರಿಯರಿಗೂ ಎಲ್ಲರಿಗೂ ಮುಂಜಾನೆಯ ಶುಭೋದಯ ಮತ್ತು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಗಾಂಧೀಜಿಯವರು ನಮಗೆ ಸ್ವತಂತ್ರವನ್ನು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವತಂತ್ರ ದೊರೆಯಿತು. ಇದು ನಮ್ಮ ಶುಭ ಇಂದು ನಾವು ಸ- ಸ್ವತಂತ್ರ ದಿನವನ್ನು ತುಂಬಾ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಆದರೆ ಇದು ಕೇವಲ ಹಬ್ಬವಲ್ಲ, ಇದು ನಮ್ಮ ದೇಶಕ್ಕಾಗಿ ನಿಸ್ವಾರ್ಥದಿಂದ ಹೋರಾಡಿರುವ ಸಾವಿರಾರು ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿದೆ. ಸ್ವಾತಂತ್ರ್ಯ ಸ್ವಾತಂತ್ರ್ಯದ ಸಂಕೇತವು ನಮ್ಮ ತಿರಂಗ ಬಾವುಟ. ಇದರಲ್ಲಿರುವುದು ಕೇಸರಿ, ಬಿಳಿ, ಹಸಿರು, ಬ ಬಿಳಿ ಹಸಿರು ಕೇವಲ ಬಣ್ಣಗಳಲ್ಲ, ಇವು ನಮ್ಮ ಆ, ಹೆಮ್ಮೆಯ ಪ್ರತೀಕ. ಮತ್ತು ಈಗ ನಮ್ಮ ಭಾರತವು ವಿಶ್ವದಲ್ಲಿಯೇ ಅತಿದೊಡ್ಡ ನಾಲ್ಕನೇ ಅತಿದೊಡ್ಡ ಸೈನ್ಯ ಆರ್ಥಿಕ ಶಕ್ತಿಯಾಗಿ ಬದಲಾಗಿದೆ ಮತ್ತು ಎರಡ್ ವಿಶ್ವದಲ್ಲೇ ಎರಡನೇ ಸ್ಥಾನವನ್ನು ಸೈನಿಕ ಬಲದಲ್ಲಿ ಹೊಂದಿದೆ. ನಾವು ವಿದ್ಯಾರ್ಥಿಗಳಾದ ನಾವು ನಮ್ಮ ಆದ್ಯ ಕರ್ತವ್ಯ ವಿದ್ಯಾಭ್ಯಾಸ. ಇದನ್ನು ನಾವು ನಿಷ್ಠೆಯಿಂದ ಪೂರೈಸೋಣ ಮತ್ತು ನಮ್ಮ ದೇಶದ ಪ್ರಗತಿಯನ್ನು ಶ್ರಮಿಸೋಣ ಎಂಬ ಮಾತನ್ನು ಸ್ಮರಿಸುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮಕ್ಕೆ.